ಚಿನ್ನರಾಮು ಸರ್ ಹೇಳಿದ ಹಾಗೆ ಅಂಬೇಡ್ಕರ್ ಕಾನ್ಸೆಪ್ಟ್ನ ನಾವು ಫ್ಲೋರಲ್ ಇದರಲ್ಲಿ ಅವರಿಗೆ ನಮನ ಸಲ್ಲಿಸಬೇಕು ಅಂತ ಇದು ನಮ್ಮ ಮೂರು ವರ್ಷದ ಹಿಂದಿಂದ ಕನಸು ಆ್ಯಕ್ಚುಲಿ. ಅದನ್ನು ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಮೊದಲನೇದಾಗಿ ಅವರು ಪತ್ರ ಕೊಟ್ಟಿದ್ದು, ಮೇಡಮ್ ನಾನು ಬಂದಿದ್ದ ತಕ್ಷಣ ಈ ಸೀಟಿಗೆ ಮೇಡಮ್, ಯಾಕಂದರೆ ನಾವು ಒಂದು ಕಳೆದ ಹತ್ತು ವರ್ಷದಿಂದ ಥಿಮ್ಯಾಟಿಕಲ್ ಶೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನ. ಸೊ ಇದನ್ನು ಅವರು ನನಗೆ ಒಂದು ಲೆಟ್ರ್ ಮೂಲಕ ನೀವು ಅಂಬೇಡ್ಕರ್ ಶೋ ಯಾಕೆ ಮಾಡಬಾರ್ದು ಅಂತ ಅವ್ರು ಕೊಟ್ಟರು. ಅದು ಆ್ಯಕ್ಚುಲಿ ಹೌದು, ಮಾಡ್ಬೋದು. ಅವರ ಅಂಥ ಕೊಡುಗೆ ಇದೆ ಅಂಬೇಡ್ಕರ್ದು ಭಾರತಕ್ಕೆ. ಆ, ನಾವೆಲ್ಲರೂ ಮಹಿಳೆಯಾಗಿ ಮುಖ್ಯವಾಗಿ ಆ, ನಾವು ಇವತ್ತು ಅವರ ಶಿಕ್ಷಣದ ಏನಿದೆ ಒಂದು, ಆಮೇಲೆ ವುಮೆನ್ ರೈಟ್ಸ್ ಬಗ್ಗೆ ಏನಿದೆ ಅದೆಲ್ಲ ಅವ್ರು ಕೊಟ್ಟಿದ್ದಕ್ಕೆ ಬಹುಶಃ ನಾವಿಲ್ಲಿ ಇವತ್ತಿದ್ದೀವಿ. ಸೊ ಹಾಗಾಗಿ ಆ, ಈ ಶೋ ಮಾಡೋದ್ರಿಂದ ನನಗೂ ಎಲ್ಲೋ ಒಂದು ಕಡೆ ಇವತ್ತು ತುಂಬಾ ಒಂಥರ ಸ್ಯಾಟಿಸ್ಫ್ಯಾಕ್ಷನು, ಖುಷಿ ಇದೆ. ಆ, ಸ್ವಲ್ಪನಾದರೂ ಈ ಫ್ಲೋರಲ್ ನಮನ ಅವರಿಗೆ ಸಲ್ಲಿಸಲಿಕ್ಕೆ ಆಯಿತು ಅಂತೇಳಿ ಎಲ್ಲೋ ಒಂದು ಕಡೆ ಖುಷಿ ಆಗ್ತಿದೆ. ಮತ್ತು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಬೆಸ್ಟ್ ಫ್ಲವರ್ ಶೋ ಅಂತ ನಮಗೆ ಸೀನಿಯರ್ ಆಫೀಸರ್ಸ್ ಇರ್ಬೋದು, ಆ, ಮತ್ತು ಟೆಕ್ನಿಕಲಿ ಸೌಂಡ್ ಇರೋರು ಕೂಡ ಹೇಳೋಗಿದ್ದಾರೆ, ಆ, ಅಷ್ಟು ವಿಭಿನ್ನವಾಗಿ ತೋರ್ ತಂದಿದ್ದೀರಾ. ಮತ್ತು ಫ್ಲವರ್ ಪಾಟ್ಸ್ ಇರ್ಬೋದು, ಆಮೇಲೆ ಬೇರೆ ಬೇರೆ ವಿಧದ ಫ್ಲವರ್ಸ್ ಏನು ಯೂಸ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ ಮತ್ತು ಅಚ್ಚುಕಟ್ಟಾಗಿ ಬಂದಿದೆ, ಅಷ್ಟು ನೀಟಾಗಿ ತಂದಿದ್ದೀರಾ ಅಂತ. ನಮ್ದು ಇಲ್ಲಿ ಇಷ್ಟೇ, ಅಂಬೇಡ್ಕರು ಒಬ್ಬರು ಅವರು ಎಲ್ಲರಿಗೂ ಆ, ಒಂದು ಕೊಡುಗೆನ ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ನಾವು ಸ್ಪ ಅಂದರೆ ಎತ್ತಿ ತೋರಿಸ್ಬೇಕಿತ್ತು, Ambedkar is for everyone ಅಂತ. ಸೊ ಅದನ್ನು ಮಾಡಿದ್ದೀವಿ. ಬಹುಶಃ ಆ, ಎಲ್ಲರಿಗೂ ಇದು ಮುಟ್ಟುತ್ತೆ. ಆ, ಎಲ್ಲರೂ ತಾವೆಲ್ಲರೂ ಬಂದು ನೋಡಿ. ಆಮೇಲೆ ಇಲ್ಲಿ ಏನಂದರೆ ಅಂಬೇಡ್ಕರ್ ಶೋ ನೀವು ಬೇರೆ ಕಡೆ ನೋಡಿರ್ಬೋದು, ಅದು ವಿಭಿನ್ನವಾಗಿರುತ್ತೆ, ಆ, ಬೇರೆ ಥರ ಇರುತ್ತೆ. ಆದರೆ ಇಲ್ಲಿ ಶೋ ಇದೆಯಲ್ಲ, lalbagh ಫ್ಲವರ್ ಶೋ ಇದೆಯಲ್ಲ, ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಆ, ಸ್ವತಃ ಅವರ ಆ, ಏನು ಆ, ಮೊಮ್ಮಗನೇ ಹೇಳಿದ್ದಾರೆ, ನಾನು ಎಷ್ಟಕ್ಕೊಂದು ಇನಾಗ್ರೇಟ್ ಮಾಡಿದ್ದೀನಿ ಎಕ್ಸಿಬಿಷನ್ಸು ಮತ್ತು ಸ್ಟ್ಯಾಚ್ಯೂಸ್ನೆಲ್ಲ, ಆದರೆ ಇಲ್ಲಿದು ಏನಿದೆಯಲ್ಲ ನನಗೆ ನಿಜವಾಗ್ಲೂ ಹಿಸ್ಟಾರಿಕ್ ಡೇ ಇದು ನನಗೆ ಅಂತ ಹೇಳೋದ್ರು ಅವರು. ಸೊ ಹಾಗಾಗಿ ತುಂಬಾ ತುಂಬಾ ವಿಭಿನ್ನ. ಇದನ್ನು ಬಹುಶಃ ಮಾಡಲಿಕ್ಕೂ ತುಂಬ ಕಷ್ಟ ಆಗುತ್ತೆ ಬೇರೆಯವ್ರಿಗೆ, ತೋಟಗಾರಿಕೆ ಇಲಾಖೆ ಬಿಟ್ಟರೆ. ಸೊ ಹಾಗಾಗಿ ಅದು ಬಂದಿದೆ, ಎಲ್ಲರೂ ಬಂದು ನೋಡಿ. ಫ್ಲವರ್ಸಲ್ಲಿ ಅಂಬೇಡ್ಕರ್ ಆ, ಅರಳಿರೋದನ್ನು ನೀವೆಲ್ಲರೂ ಬಂದು ನೋಡಿ ಅಂತ ಹೇಳಿ ಈ ಮೂಲಕ ಆ, ಎಲ್ಲರಿಗೂ ಆ, ಕರೆ ನೀಡ್ತೀವಿ, ಬಂದು ನೋಡಿ, ಯಾಕಂದರೆ ಮತ್ತೆ ಸಿಗೋದಿಲ್ಲ. ಇನ್ನೂ ಹತ್ತೊಂಬತ್ತನೇ ತಾರೀಕುವರೆಗೂ ಫ್ಲವರ್ ಶೋ ಇರುತ್ತೆ. ಸೊ ಬಂದು ಎಲ್ಲರೂ ವೀಕ್ಷಣೆ ಮಾಡಬೇಕು ಅಂಥೇಳಿ ಈ ಮೂಲಕ ಕೇಳ್ಕೊಳ್ತೀನಿ. Thank you.